ನಿರಂತರ ಮಳೆಯಿಂದ ಜನ ಕಂಗೆಟ್ಟಿರುವಂತೆ ಹಲವು ಕಡೆಗಳಲ್ಲಿ ಪ್ರಾಕೃತಿಕ ವಿಕೋಪ ಕೂಡ ಸಂಭವಿಸಿದೆ. ಪುತ್ತೂರಿನ ಪಡ್ನೂರಿನ ಬೇರಿಕೆ ಎಂಬಲ್ಲಿ ರಸ್ತೆಗೆ ಕುಸಿದ ಭಾರಿ ಪ್ರಮಾಣದ ಗುಡ್ಡದ ಮಣ್ಣಿನಿಂದಾಗಿ ಸ್ಥಳೀಯರು ಸಂಚಾರಕ್ಕೆ ಪರದಾಡಬೇಕಾಯಿತು. ಇಡೀ ಗುಡ್ಡವೇ ರಸ್ತೆಗೆ ಕುಸಿದ ಹಿನ್ನೆಲೆ ರಸ್ತೆ ಸಂಪರ್ಕ ಕಡಿತ ಆಗಿದೆ. ಗುಡ್ಡ ಭಾಗದಿಂದ ಹರಿತಾ ಇರುವ ಕೆಸರು ಮಿಶ್ರಿತ ನೀರು ಕಂಡು ಗ್ರಾಮಸ್ಥರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಪನ್ಪುಜಿ ಕಡೆಗೆ.
ನೀರು ಕಟ್ಟುವಂತಾರೆ.
ನೀರಾಳ.
ಆಯ್ತು ದನ.
ಹ್ಮ್.
ಜನಗಳು.
ರೋಡ್ ಮಲ್ಲಾಂಡ ಅದು ರೋಡ್ ಮಲ್ಲಾನ ಒಂದು ಜಾಗ ಮಲ್ಲಾಂಡ.
ಅದು ತಾನೆ.
ಅತ್ತೆ I open ಮಾಡ್ಪಡಿಗೆ ಆ ಜನಕ್ಕೆ ಇಲ್ಲ ತಿಪ್ಪೆಲ್ಲ ಕೋಡಿಗೆ ಅವು ಇಂಥ ಕತ್ತೆ ದಂಪಿದೆ ನೀರು.
ಕೋಡಿಗೆ. ಹಾ, ಅಲ್ಲಿ ಹಿಂಗೆ.
ಹಾಂ.
ಹಿಂಗುವ ಈ ಬರ್ತದೆ.
ಅತ್ತ ಓವರ್ಫ್ಲೋ ಅದು ಕೋಡು.
ಕುಂಭದ್ರೋಣ ಮಳೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ಅಪಾರ ಹಾನಿ ಉಂಟಾಗಿದ್ರೆ ಬಂಟ್ವಾಳ ತಾಲೂಕಿನ ವಿವಿಧ ಕಡೆಗಳಲ್ಲಿ ಕೂಡ ಹಲವು ಕಡೆಗಳಲ್ಲಿ ಗುಡ್ಡ ಜರಿತ, ಭೂಕುಸಿತ, ವಿದ್ಯುತ್ ಕಂಬ ಧರಾಶಾಹಿ, ಮನೆಗೆ ಹಾನಿ ಉಂಟಾಗಿರುವ ಬಗ್ಗೆ ವರದಿಯಾಗಿದೆ. ಬಂಟ್ವಾಳದ ದೇವಸ್ಯ ಪಡೂರು ಗ್ರಾಮದ ನಾವೂರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಾರೈದೊಟ್ಟು ಕೊಪ್ಪಳ ಬಳಿ ನಿವಾಸಿ ಮೋಹಿನಿ ಎಂಬವರ ಮನೆ ಮುಂಭಾಗದ ಗುಡ್ಡ ಕುಸಿದು ಬಿದ್ದಿದೆ. ಗುಡ್ಡದ ತಳಭಾಗದಲ್ಲಿ ನೀರಿನ ಕಾಲುವೆ ಇದ್ದು ಭಾರೀ ಮಳೆ ಕಾರಣ ರಾತ್ರಿ ಎರಡು ಗಂಟೆ ಹೊತ್ತಿಗೆ ದೊಡ್ಡ ಪ್ರಮಾಣದಲ್ಲಿ ಗುಡ್ಡ ಕುಸಿದು ಮನೆಯ ಹಿಂಬದಿಯ ಗೋಡೆಯವರೆಗೆ ಮಣ್ಣು ಬಿದ್ದಿದೆ. ಇದರಿಂದ ಕಾಲುವೆ ನೀರು ಮನೆಯ ಆವರಣಕ್ಕೆ ನುಗ್ಗಿ ಹಾಗೂ ಅಲ್ಪ ಮಟ್ಟಿನ ಕೃಷಿಗೆ ಹಾನಿ ಉಂಟಾಗಿದೆ. ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಉಳೆಪಾಡಿ ಸೂಚನೆಯ ಮೇರೆಗೆ ಹಿರಿಯ ಅಧಿಕಾರಿಗಳು ಆಗಮಿಸಿ ಪರಿಶೀಲನೆಯನ್ನು ನಡೆಸಿದ್ದಾರೆ.
ಹ್ಮ್. ಬಟ್ ದೆಪ್ಪೊಚ್ಚಿ ಮಣ್ಣು ಮಣ್ಣು ದೆಪ್ಪೊಚ್ಚಿ ಮಣ್ಣು ದೆತ್ತನ ಪಿರ ಜರಿ ಉಂಡು ಐಕ್ ಒಂತಾಲ ಸಪ ಗಟ್ಟಿ ಇಪ್ಪುಂಡು, ಸಪೋರ್ಟ್ ಇಪ್ಪುಂಡು.
ಅತ್ತತ್ತವು.
ಮಣ್ಣು ದೆಪ್ಪರೆ ಪೋಚಿ.
ರೀಚಾರ್ಜ್ ಅಂಚೆ.
ಮಣ್ಣು ದೆತ್ತನ ಅದು ಈ ಮೇತ ಕೂಡ ಜರಿ ಉಂಟು. ಜರಿ ಉಂಟು.